ಮೂವತ್ತೈದು ವರ್ಷದ ಈ ಟ್ರಸ್ಟಿನ ಕಾರ್ಯ ಚಟುವಟಿಕೆಗಳು ನಡ್ಕೊಂಡು ಬಂದಿದ್ರು ಕೂಡ ಟ್ರಸ್ಟು ಇನ್ನೂ ಬೆಳಿಲಿಕ್ಕೆ ಕಷ್ಟಪಡ್ತಾ ಇದೆ ಅನ್ನೋದನ್ನ ಕೇಳಿದ್ರೆ ಬಹಳ ನೋವಾಗುತ್ತೆ. ಐದು ವರ್ಷದ ಹಿಂದೆ ಪ್ರಾರಂಭವಾಗುವಂತಹ ಎಷ್ಟೋ, ಐದು ನಾಲ್ಕು ವರ್ಷದ ಹಿಂದೆ ಪ್ರಾರಂಭವಾಗುವಂತಹ ಎಷ್ಟೋ ಈ ಥರದ್ದು ಯೋಗ ಕೇಂದ್ರಗಳಿರ್ಬೋದು, ಇವೆಲ್ಲ ಕೌನ್ಸಿಲಿಂಗ್ ಸೆಂಟರ್ಸ್ ಥರ ಯೋಗ ಟೀಚ್ ಮಾಡ್ತೀವಿ ಅಂತ ಅವರೆಲ್ಲ ಎಷ್ಟು ದೊಡ್ಡ ದೊಡ್ಡದಾಗಿ ಬೆಳೆದಿದ್ದಾರೆ. ಎಲ್ಲದಕ್ಕೂ ಹಣ ಬೇಕು ಇವತ್ತಿನ ದಿವಸದಲ್ಲಿ, ಆದರೆ ಕೊಡೋರು ತುಂಬ ಕಡಿಮೆ. ಆದ್ರೂ ಕೊಡೋ ಮನಸ್ಸು ಎಷ್ಟೇ ಇದ್ರು ಅವ್ರು ಹೇಳ್ದಂಗೆ ಒಂದು ಪೈಸಾ ಕೊಟ್ರೇನು ಅದಕ್ಕೆ ಬೆಲೆ ಇದೆ. ಅಕ್ಷರಂ ಕಲಿಸಿದ ತಮ್ಮ ಗುರು ಅಂತ ಹೇಳ್ದಂಗೆ ಒಂದು ಪೈಸಾ ಇದ್ರೂ ಅದು ಹನಿ ಹನಿ ಗೂಡಿದ್ರೆ ಅಲ್ಲ. ಸೊ ತುಂಬ ಜನ ಸೇರಿದ್ರೆ, ನಾವೆಲ್ಲ ಕೈ ಜೋಡಿಸಿದ್ರೆ ಒಂದಷ್ಟು ಆಗತ್ತೆ. ಸೊ ನಮಗೆ ನಮ್ಮ ಶಕ್ತಿ ಅನುಸಾರ ನಾವು ಕೂಡ ಧನ ಸಹಾಯವನ್ನ ಈ ಟ್ರಸ್ಟ್ಗೆ ಮಾಡೋಣ. ಯಾಕಂದ್ರೆ ನಾವು ಎಷ್ಟೊಂದು ಪಡ್ಕೊಂಡಿದ್ದೀವಿ, ಮೇ ಬಿ ಮಾರಲಿ, ಮೇ ಬಿ ನಮ್ಮ ಜೀವನ ಶೈಲಿಯನ್ನ ಇಂಪ್ರೂವ್ ಮಾಡ್ಕೊಳ್ಳೋದಿರ್ಬೋದು, ಜೀವನ ಪ್ರೀತಿಯನ್ನ ಜಾಸ್ತಿ ಮಾಡ್ಕೊಳ್ಳೋದಿರ್ಬೋದು. ನಾನು ನಿಮ್ಗೆ ಅನ್ಸುತ್ತೆ ನಾನು ಇವತ್ತು ನಿಮ್ಮ ಮುಂದೆ I A S officer ಆಗಿ ನಿಂತಿದ್ದೀನಿ, ಬಟ್ ನಂಗೆ ತುಂಬಾ ಸಲ ಅನ್ಸುತ್ತೆ ಜೀವನ ಸಾಕು ಅಂತ. ಯಾಕೆ ಅನ್ನೋದಕ್ಕೆ ಅದಕ್ಕೆ ಬ ಹಲವಾರು ಕಾರಣಗಳು ಬರ್ತವೆ ಸಮಾಜದಲ್ಲಿ. ಅದಕ್ಕೆ ತುಂಬಾ ಸಲ ಅನ್ಸಿದೆ ಅಂತ ಅನ್ನಿಸ್ದಾಗೆಲ್ಲ ಇವರಂತ ಗುರೂಜಿ ಅವ್ರ ಜೊತೆ ಮಾತಾಡಿದ್ರೆ ಅದು ಜೀವನ ಪ್ರೀತಿ ಮತ್ತೆ ಹುಟ್ಟತ್ತೆ. ಸೊ ಆ ಮಟ್ಟಿಗೆ ನಮ್ಗೆ ಹಲವಾರು ಬಾರಿ ಪುನರ್ಜನ್ಮ ಕೊಟ್ಟಿದ್ದಾರೆ. ಸೊ ಹಾಗಾಗಿ ನಾವು ಈ ಟ್ರಸ್ಟ್ಗೆ ಮತ್ತು ಪ್ರಕಾಶ್ ಗುರೂಜಿ ಅವರಿಗೆ ಎಷ್ಟು ಋಣಿಗಳಾಗಿದ್ರು ಸಾಲದು. ನನ್ಗೆ ಹಾಡು ಹಾಡ್ಲಿಕ್ಕೆ ಆಗಲ್ಲ, ಯಾಕಂದ್ರೆ ಆಫೀಸ್ನಲ್ಲಿ ಜೋರಾಗಿ ಮಾತಾಡಿ ಮಾತಾಡಿ ಗಂಟಲು ಕ್ರ್ಯಾಕ್ ಆಗುತ್ತೆ ಅಂತಾರಲ್ಲ, ಆ ಥರ ಆಗ್ಬಿಟ್ಟು ಹಾಡೇ ಬರಲ್ಲ. ಆದ್ರೆ ನನಗೆ ಸಂಗೀತದ ಮೇಲೆ ತುಂಬಾ ಪ್ರೀತಿ ಇದೆ. ತನುವ ಬೇಡಿದಡೀವೆ, ಮನವ ಬೇಡಿದಡೀವೆ, ತನುವ ಬೇಡಿದಡೀವೆ, ಮನವ ಬೇಡಿದಡೀವೆ, ಧನವ ಬೇಡಿದಡೀವೆ ನಿಮ್ಮ ಶರಣರಿಗೆ, ಧನವ ಬೇಡಿದಡೀವೆ ನಿಮ್ಮ ಶರಣರಿಗೆ, ತನುವ ಬೇಡಿದಡೀವೆ, ಮನವ ಬೇಡಿದಡೀವೆ, ಮನವ ಜನ ಕಾಯದಲ್ಲಿ ಮನವಚನ ಕಾಯದಲ್ಲಿ ನೀವಲ್ಲದೆ, ಮನವಚನ ಕಾಯದಲ್ಲಿ ನೀವಲ್ಲದೆ ಇನ್ನೊಂದನರಿಯೇ ಕೂಡಲ ಸಂಗಮ ದೇವ, ಇನ್ನೊಂದನರಿಯೇ ಕೂಡಲ ಸಂಗಮ ದೇವ, ತನುವ ಬೇಡಿದಡೀವೆ, ಮನವ ಬೇಡಿದಡೀವೆ, ಧನವ ಬೇಡಿದಡೀವೆ ನಿಮ್ಮ ಶರಣರಿಗೆ, ಧನವ ಬೇಡಿದಡೀವೆ ನಿಮ್ಮ ಶರಣರಿಗೆ, ತನುವ ಬೇಡಿದಡೀವೆ, ಮನವ ಬೇಡಿದಡೀವೆ. ಜೈ ಗುರುದೇವ್.